Hello everyone, welcome back to Fashion Lifestyle triple seven. ಇವತ್ತು ನಾನು ಮ್ಯಾಂಗೋ ಡಿಸೈನ್ ಇರುವಂತಹ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಇದು ಡೈಲಿ ವೇರ್ ಮಾಡುವಂತಹ ಇಯರಿಂಗ್ಸು, ಹಾಗೆಯೇ ತುಂಬ ಕ್ಯೂಟ್ ಆಗಿದೆ, ತುಂಬ ಡಿಸೈನ್ಸು ಕೂಡ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ವಿ ನಿಮಗೇನಾದರೂ ಇದರಲ್ಲಿ ಡಿಸೈನ್ಸು ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳಿ ನಾನು ಈ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಗೋಲ್ಡ್ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗ್ತಾ ಇದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗ್ಬೋದು. ಒಂದು ಗ್ರಾಮಿಗಂತೂ ಒಂದು ಗ್ರಾಮ್ ಗೋಲ್ಡ್ ತೊಗೊಳ್ಳೋದಕ್ಕೂ ತುಂಬ ಕಷ್ಟ ಆಗ್ಬೋದು. ಸೊ ಹಾಗಾಗಿ ಇವಾಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಪ್ಲ್ಯಾನಿಂಗ್ ಮಾಡಿ ಗೋಲ್ಡನ್ನ ಜಾಸ್ತಿ ಮಾಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಗೋಲ್ಡ್ ಇದ್ದರೆ ನಮ್ಮ ಕಷ್ಟಕ್ಕೆ ಕೂಡ ಯೂಸ್ಫುಲ್ ಆಗುತ್ತೆ. ಗೋಲ್ಡ್ ಇದ್ದರೆ ಮನಿ ಇದ್ದಂಗೆ ಅನ್ನೋದು ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಸೊ ಡೈಲಿ ಯೂಸ್ಗಂತೂ ಸಕ್ಕತ್ತಾಗಿದೆ. ನಿಮ್ಗೇನಾದರೂ ಇದ್ರದ್ದು ಡಿಸೈನ್ಸ್ ಇಷ್ಟ ಆದರೆ ಇವು ನೀವು ಕೂಡ ಮಾಡಿಸ್ಕೋಬೋದು ಅಂತ ಹೇಳಿ ನಾನು ಈ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಇದೇ ಥರ ಹೆಚ್ಚಿನ ವೀಡಿಯೋಕ್ಕೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಹೋಗಿ. ಹಾಗೆಯೇ ಮೀಶೋ ಪ್ರಾಡಕ್ಟ್ ಕೂಡ ಅನ್ಬಾಕ್ಸಿಂಗ್ ಮಾಡಿ ಹಾಕ್ತಾ ಹೋಗ್ತೀನಿ, ಹಾಗೆ ಗೋಲ್ಡ್ ಡಿಸೈನ್ಸ್ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಇದೇ ಥರ ಹೆಚ್ಚಿನ ವೀಡಿಯೋಕ್ಕೆ ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಇಟ್ಕೊಳ್ಳಿ.